ಮುಸಲ್ಮಾನರನ್ನ ನಾವು ಡೈರಿನಲ್ಲಿ ಯಾರು ಇದುವರೆಗೂ ಯಾರು ಡೈರೆಕ್ಟರ್ಸ್ ಆಗಿಲ್ಲ. ಆಗಿದ್ದಾರಮ್ಮ ಯಾರಾದರೂ? ಯಾರು ಮುಸಲ್ಮಾನರಾಗಿದ್ದಾರಪ್ಪ ಇದುವರೆಗೂ ಡೈರೆಕ್ಟರ್ಸು, ನೀವು ಸೆಕ್ರೆಟರೀಸ್ ಯಾರು ಆಗಿಲ್ಲ. ಆದರೆ ಈ ಕೋಲಾರ ಜಿಲ್ಲೆಯಲ್ಲಿ ಮುಸಲ್ಮಾನರಿಗೂ ಆ ಡೈರಿನಲ್ಲಿ ಅವಕಾಶ ಕೊಡಬೇಕು, ಮುಸಲ್ಮಾನರಿಗೂ ಅವರು ಡೈರಿಗಳಲ್ಲಿ ಹಾಲಾಕಿ ಇನ್ನು ಅವರಿಂದ ಒಂದು ಡೈರೆಕ್ಟ್ರು ಬರಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಆ ಕೆಲಸವನ್ನು ನೀನು ಉತ್ಪತ್ತಿ ಮಾಡಬೇಕು ಅಂತ ನಿನ್ನನ್ನು ಬಿಟ್ಬಿರೋ. ಸುಮ್ಮನೆ ಡೈರೆಕ್ಟ್ರು ಅನ್ಕೊಂಡು ಇಟ್ಕೋಬೇಡ ನೀನು. ಮುಸಲ್ಮಾನರು ಡೈರಿಗೆ ಹಾಲು ಹಾಕಬೇಕು, ಅವರು ಡೈರಿ ಪ್ರೆಸಿಡೆಂಟ್ಗಳು ಹಾಕಬೇಕು, ಅವರು ಡೈರಿಗೆ ಅಲ್ಲಿಂದ ಎಲೆಕ್ಟೆಡ್ ಆಗಿ ಬರಬೇಕು ಅನ್ನೋ ಉದ್ದೇಶದಿಂದ ನಿನಗೆ ಮಾಡಿರೋದು. ನೀನೇನೋ ಡೈರೆಕ್ಟ್ರು ಅಂದ್ಬಿಟ್ಟು ನೀನು ತೋರಿಸ್ಕೊಂಡಿದ್ರೆ ನಿನ್ನ ಅಷ್ಟೇ. ಆಮೇಲೆ ಏನು ಮುಂದಿನ ದಿನಗಳಲ್ಲಿ ಏನು ಮಾಡ್ದಪ್ಪ ಶಂಶೇರ್ ಅಂದ್ಬಿಡ್ತಾರೆ.
ಆಲ್ರೆಡಿ ಆಗ್ತಾ ಇದ್ದಾರೆ ಅಣ್ಣ ಸರ್, ಇನ್ನೂ ಜಾಸ್ತಿ ಮಾಡ್ತೀವಿ.
ಅದು ಮಾಡಬೇಕು ಅಂತ ನೀನು ಮಾಡಿದ್ವಿ. ಅದು ನಿನಗೂ ಧನ್ಯವಾದಗಳು. ನಮ್ಮ ಅಕ್ಕ ಕಾಂತಕ್ಕನವ್ರು ಬಂದಿದ್ದಾರೆ, ಸೋಮಣ್ಣ ಇವ್ರಿಗೂ ಧನ್ಯವಾದಗಳು, ನಮ್ಮ ಶ್ರೀನಿವಾಸ್ಗೂ ಧನ್ಯವಾದಗಳು. ಆಮೇಲೆ ನಮ್ಮ ಜಯಸಿಂಹಣ್ಣ ಅವರು, ಅಶೋಕ್ ಅಣ್ಣ ಅವರು, ಇವ್ರು ಹೆಂಗೆ ಅಂದರೆ ಫ್ಯಾಮಿಲಿ ಎಲ್ಲ ಹೆಂಗೆ ಅಂದರೆ ಮಕ್ಕಳ ಜೊತೆನೂ ಫ್ರೆಂಡ್ಸ್ ಆಗಿರ್ತಾರೆ, ಅವರು ಸತಿಮಣಿಗಳ ಜೊತೆನೂ ಫ್ರೆಂಡ್ಸ್ ಆಗೋ ಇರ್ತಾರೆ ಅವರು. ಆ ಥರ ಒಂದು ಕ್ಯಾರೆಕ್ಟರ್ ಅಂತಂದರೆ ಅವರು ರ್ಯಾಶು ಈ ಥರ ಎಲ್ಲ ಏನೂ ಇಲ್ಲ. ಹಾಗಾಗಿ ಅಕ್ಕ ಅವರು ಕೂತಿದ್ದಾರೆ, ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲ ಡೈರೆಕ್ಟರ್ಗೂ ಧನ್ಯವಾದ. ಸಿಂಪಲಾಗಿ ಇವತ್ತು ನಾವು ಬಂದಿದ್ದೀವಿ, ಒಂದು ಊಟ ಮಾಡಬೇಕು, ಅವ್ರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದ್ದೀವಿ. ಅಣ್ಣ ಅವ್ರು ಹೇಳಿದ್ರು, ಜಯಸಿಂಹಣ್ಣ ಅವರು, 1 ರೂಪಾಯಿ ತೊಗೊಳ್ದೆ ಏನೂ ಇಲ್ಲದೆ ನನಗೆ ಓಟ್ ಹಾಕಿ ನನ್ನನ್ನು ಗೆಲ್ಲಿಸಿ ಇವತ್ತು ನಮಗೇನೂ ನಮ್ಮನ್ನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇಲ್ಲಿ ಕರ್ಕೊಂಡು ಬಂದು ನಮ್ಮ ತೋಟದಲ್ಲಿ ನಮಗೆ ಊಟನೂ ಅವರೇ ಆಗ್ತಾ ಇದ್ದಾರೆ ಅಂದರೆ ನಮ್ಮ ಅಧ್ಯಕ್ಷರುಗಳು ಸೆಕ್ರೆಟರೀಸ್ ಅಂದರೆ ನಮ್ಗೆ ಸಂತೋಷ ಆಗ್ತಾ ಇದೆ ಅಂತ ಆನಂದ ಕಣ್ಣೀರು, ಅವ್ರ ಕಣ್ಣಲ್ಲಿ ನೀರು ಬಂತು ಅಂದರೆ ಅದು ಕಷ್ಟಕ್ಕೆ ಹತ್ತಿರೋದಿಲ್ಲ, ಸಂತೋಷ ನಿಮ್ಮನ್ನು ನೋಡಿ ಖುಷಿಗೋಸ್ಕರ ಅವ್ರ ಕಣ್ಣಲ್ಲಿ ನೀರು ಬಂದಿದ್ದಾರೆ. ಖುಷಿ ಒಂದೊಂದು ಆ ಖುಷಿ ಆ ಒಂದೊಂದು ಡ್ರಾಪಲ್ಲೂ ನೀವು ಒಬ್ಬೊಬ್ಬರು ಕಾಣಿಸ್ತೀರಾ ಇಲ್ಲಿ ಇರುವಂಥ ಅಧ್ಯಕ್ಷ. ಯಾಕಂದ್ರೆ ಅವ್ರು ಓಟ್ ಹಾಕಿದ್ದೀರಲ್ಲ, ನೀವು ಓಟ್ ಹಾಕಿ ಗೆಲ್ಸಿದ್ದೀರಲ್ಲ, ಒಬ್ಬೊಬ್ಬರು ಕಾಣಿಸ್ತೀರಾ. ಯಾರು ಅಷ್ಟು ಈಸಿಯಾಗಿ 8ನೇ ಸತಿ ಡೈರೆಕ್ಟರ್ ಆಗ್ಬೇಕಂದ್ರೆ ಈಸಿಯಾಗಿ ಆಗೋದಕ್ಕೆ ಚಾನ್ಸಸ್ಸೇ ಇಲ್ಲ ಯಾರೂ. ಅಷ್ಟು ಕಷ್ಟ ಆಗುತ್ತೆ ಈಸಿ ಇದಾಗೋದಕ್ಕೆ. ಅಂದರೆ ನೀವೆಲ್ಲ ಅಷ್ಟು ಚೆನ್ನಾಗಿ ಅವರು ನಿಮ್ಗೆ ಅದೇ ರೀತಿಯಲ್ಲಿ ನೋಡ್ಕೊಂಡಿರ್ತಾರೆ, ನೀವು ಅದೇ ರೀತಿಯಲ್ಲಿ ಅವ್ರು ನೋಡ್ಕೊಂಡಿದ್ದೀರಾ. ನಿರಂತರವಾಗಿ ಇದು ಬರಲಿ. ಇನ್ನೊಂದು ಮುಖ್ಯವಾಗಿ ಏನು ಅಂದರೆ ಇದು ರೈತರಿಗೆ ಸಂಬಂಧಪಟ್ಟಿದ್ದಂಥ ಒಂದು ಸಂಸ್ಥೆ ಇದೆ, ರೈತರ ಸಂಬಂಧಪಟ್ಟಿದ್ದಂಥ ಸಂಸ್ಥೆ. ಈ ಸಂಸ್ಥೆಯಲ್ಲಿ ನೀವೆಲ್ಲ ಇರೋದ್ರಿಂದ ರೈತರಿಗಿನ್ನ ಹೆಚ್ಚಿಗೆ ಉಪಯೋಗ ಆಗಲಿ, ಇನ್ನು ಹೆಚ್ಚಿಗೆ ಡೈರಿಗಳು ಮಾಡಿ, ಹೆಚ್ಚಿಗೆ ಜನಗಳಿಗೆ DCC bank ಇದ್ದದ್ರಿಂದ ಹಸುಗಳನ್ನು ಲೋನ್ ಕೊಡಿಸಿ ಹಾಲು ಶೇಖರಣೆ ಮಾಡುವಂಥದ್ದನ್ನು ಜಾಸ್ತಿ ಮಾಡಿ, ಅದನ್ನು ಜಾಸ್ತಿ ಮಾಡಿ ಹೆಚ್ಚಿಗೆ ರೈತರಿಗೆ ಉಪಯೋಗ ಆಗುವಂಥ ಕೆಲಸಗಳನ್ನು ಮಾಡಬೇಕು. ನಾನು ನಮ್ಮೂರ ಪಕ್ಕದಲ್ಲಿ ಅನಳ್ಳಿ ಅಂತಿದೆ, ನಮ್ಮೂರ ಪಕ್ಕ ಅಟ್ಯಾಚು, ನಮ್ಮ ಅಂದರೆ ಆ ಊರಲ್ಲೇ ನುಗ್ಗಿ ಹೋಗ್ಬೇಕು ನಮ್ಮೂರಿಗೆ. ಬೆಳಗ್ಗೆ 40ರಿಂದ 50 ಕ್ಯಾನ್ ಹಾಲಾಗುತ್ತೆ ಆ ಊರಲ್ಲಿ. ಸಾಯಂಕಾಲನೂ ಅಷ್ಟೇ ಆಗುತ್ತೆ. 40ರಿಂದ ಒಂದು ದಿವಸಕ್ಕೆ 100 ಕ್ಯಾನು ಹಾಲು ಅಂದರೆ ಎಷ್ಟು, 100 ಕ್ಯಾನ್ ಅಂದರೆ ಎಷ್ಟು ಲೀಟ್ರ್ ಬರುತ್ತೋ ಗೊತ್ತಿಲ್ಲ, 4000 ಲೀಟ್ರು ಅಂದರೆ 100 ಕ್ಯಾನು ಕಳಿಸ್ತಾರೆ ಅವರು ಒಂದು ದಿವಸಕ್ಕೆ, ಬೆಳಗ್ಗೆ ಸಾಯಂಕಾಲ ಹೆಚ್ಚು ಕಮ್ಮಿ 100 ಕ್ಯಾನು.
4000.
ಮೊನ್ನೆ ನಾನು ಹೋಗ್ತಾ ಇದ್ದೀನಿ ಸಾಯಂಕಾಲ, ನೋಡಿದ್ರೆ ಆಚೆ ಅಷ್ಟೊಂದು ಕ್ಯಾನ್ಗಳು ಇಟ್ಟಿದ್ರಿ, ಏನು ಅವ್ನು ಕರೆದ ಗೋಪಾಲೇ ಗೋಪಾಲ್ ಏನೋ ಇದು ಅಂತ ಹೇಳ್ದೆ. ಅಲ್ಲ ಹಾಳನ ಅಂದ. ಅಂದರೆ ರೈತರು ಏನಾಗಿದ್ದಾರೆ, 2 ಹಸು ಇರೋರು 4 ಹಸು ಮಾಡ್ಕೊಂಡು, 4 ಇರೋರು 6 ಹಸು ಮಾಡ್ಕೊಂಡಿದ್ದಾರೆ. ನಾನು ಏನು ಇವತ್ತು ಅನಳ್ಳಿ ಡೈರಿ ನಮ್ಮೂರು ಪಕ್ಕದಲ್ಲಿರ್ತಕ್ಕ ಅನಳ್ಳಿ ಡೈರಿನಲ್ಲಿ ಆಗಿದೆಯೋ ಆ ರೀತಿಯಲ್ಲಿ ನಿಮ್ಮ ಏರಿಯಾದಲ್ಲೂ ನಿಮ್ಮ ಡೈರಿಗಳು ಆಗುವಂಥ ಇದನ್ನು ಮಾಡಬೇಕು ಅಂತಂದರೆ ನೀವು ಹೆಚ್ಚಿಗೆ ಲೋನ್ ಕೊಡಿಸ್ಬೇಕು, ಹೆಚ್ಚಿಗೆ ಪ್ರೋತ್ಸಾಹಿಸಬೇಕು, ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಅವ್ರ ಮನೆ ಬಾಗಿಲಿಗೆ ತಲುಪಿಸ್ಬೇಕು. ನೀವು ಈ ಕೆಲಸ ಮಾಡಿದ್ರೆ ನಮ್ಮ ರೈತರು ಇನ್ನೂ ಚೆನ್ನಾಗಿರ್ತಾರೆ ಅಂತ ಹೇಳ್ತಾ ಇವತ್ತು ನನ್ನನ್ನು ನಮ್ಮ ಜಯಸಿಂಹಣ್ಣ ಅವರು ಕರೆದು ನನಗೆ ಆಶೀರ್ವಾದ ಮಾಡಿದ್ರು 2013ರಲ್ಲಿ. ಇವರು ಇವರನ್ನ ಜೊತೆಯಲ್ಲಿ ಇಟ್ಕೊಂಡು ನನ್ನೆಲ್ಲ ಎಲೆಕ್ಷನ್ ಮಾಡಿದ್ರು. ಎಲ್ಲ ಇವ್ರ ಮಕ್ಕಳು ಸಮೇತವಾಗಿ ಸೇರಿ ಎಲೆಕ್ಷನ್ ಮಾಡಿದ್ರು. ಯಾವತ್ತು ನಾವು ನಿಮ್ಮ ಹತ್ರ ಅದೇ ರೀತಿಯಲ್ಲಿ ನಿಮ್ಮ ಮಕ್ಕಳಾಗೆ ಇರ್ತೀವಿ ಅಂತ ಹೇಳ್ತಾ, ಮುಖ್ಯವಾಗಿ ಪತ್ರಕರ್ತರು ಬಂದಿದ್ದೀರಾ, ನಮಸ್ಕಾರ. ಒಳ್ಳೆ ನ್ಯೂಸ್ ಮಾಡಿ. ಪತ್ರಕರ್ತರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.